ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ರುದ್ರಾಪೂರ ಗ್ರಾಮದಲ್ಲಿ ಗ್ರಾಮ ದೇವತೆಯರಿಗೆ ಉಡಿ ತುಂಬ ಕಾರ್ಯಕ್ರಮ. ಕಾರು ಹುಣ್ಣಿಮೆಯ ನಿಮಿತ್ತ ಪ್ರತಿ ವರ್ಷದಂತೆ ಈ ವರುಷವೂ ಗ್ರಾಮ ದೇವತೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅಜಿತ್ ಕುಮಾರ್ ದೇಸಾಯಿ, ಅಮಿತ್ ದೇಸಾಯಿ, ಉದಯ್ ದೇಸಾಯಿ, ಅನಿಲ್ ದೇಸಾಯಿ, ಉದಯ್ ಕುಮಾರ ದೇಸಾಯಿ, ಸೋಮಲಿಂಗ ಸಿದ್ದಪ್ಪ, ಜಮನಾಳ ನಿಂಗಪ್ಪ, ಆನಿಗೋಳ ಯಲ್ಲಪ್ಪ ಪೂಜಾರ, ಅಶೋಕ್ ಸಂಗೋಳಿ, ಶಿವಾನಂದ ಕುಲಕರ್ಣಿ, ಮಾರುತಿ ಕುದುರಿ, ಮುದುಕಪ್ಪ ಹಳಬಾವಿ, ಸುನಿಲ್ ಸುಂಕದ ಫಕೀರಪ್ಪ, ಜಗಮೈನವರ್ ಪರಮೇಶ್, ಜಮನಾಳ ನಿಂಗಪ್ಪ, ಸೊಗಲದ ಮಾರುತಿ ಬೋವಿ ಹಾಗೂ ಊರಿನ ಗುರುಹಿರಿಯರು, ಯುವಕರು ಕೂಡಿಕೊಂಡು ಗ್ರಾಮ ದೇವತೆಯರಿಗೆ ಶಿವಭಜನೆ, ಡೊಳ್ಳು ವಾಲ್ಗದ ಮುಖಾಂತರ ಉಡಿ ತುಂಬಾ ಕಾರ್ಯಕ್ರಮ ನೆರವೇರಿಸಿದರು.